ಪುತ್ತೂರಿನ ಹೆಸರನ್ನು ಉಳಿಸುವ ಪ್ರಾಯಶಃ ಡಾಕ್ಟರ್ ಶಿವರಾಮ ಕಾರಂತರ ನಂತರ, ಅವರ ನಂತರ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಸಿಕ್ಕಿದ್ದು ಮುಳವಾರು ಮಹಮ್ಮದ್ ಕುಂಞಿಯವರಿಗೆ. ಇದಕ್ಕೆ ಮೂರನೇದಾಗಿ ಶಾಂತಿಗೋಡಿನ ಲಕ್ಷ್ಮೀಶ್ ತೋಳ್ಪಾಡಿಯವರಿಗೆ ಆ ಸೌಭಾಗ್ಯ ದೊರಕಿದೆ. ಜ್ಞಾನಪೀಠ ಪ್ರಶಸ್ತಿ ಅಂತ ಹೇಳ್ತೇವೆ ನಾವು, ಆದರೆ ಅದು ಒಂದು ವ್ಯಕ್ತಿ ಪ್ರಾರಂಭ ಮಾಡಿದಂಥ ಸಂಸ್ಥೆ. ಇದು ಹಾಗಲ್ಲ. ಕೇಂದ್ರ ಸರಕಾರ ಅದರ ಒಂದು ಸಾಹಿತ್ಯಿಕ ಆಸಕ್ತಿಯ ಕಾರಣದಿಂದಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಹುಟ್ಟಿಕೊಂಡಿದೆ. ಅದರಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಶೇಷ ತಜ್ಞತೆಯನ್ನು ಪಡೆದ ಖ್ಯಾತರಾಗಿರುವಂಥ ಸಾಹಿತಿಗಳು ಆಗಿರುವಂಥ ತತ್ವಜ್ಞಾನಿಗಳು ಆಗಿರುವಂಥ ಅನೇಕರು ಸಮಿತಿಯಲ್ಲಿ ಸೇರಿಕೊಂಡು ಇಂಥ ಒಂದು ಪ್ರಶಸ್ತಿಯನ್ನು ನಿರ್ಣಯ ಮಾಡ್ತಾರೆ. ಹಾಗಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ತುಂಬ ಪ್ರಾಶಸ್ತ್ಯ ಇದೆ, ಅದಕ್ಕೆ ಒಂದು ಮಹತ್ವವೇ ಬೇರೆ ಇದೆ. ಅಂಥದ್ದು ನಮ್ಮ ಊರಿಗೆ ಬಂದಿದೆ ಅಂತ ಹೇಳಿದರೆ ಪುತ್ತೂರಿನವರೆಲ್ಲ ಮಾತ್ರವಲ್ಲ, ಹತ್ತೂರಿನವರು ಕೂಡ ನಾವು ಸಂತೋಷವನ್ನು, ಮುದವನ್ನು ಅನುಭವಿಸುವಂಥ ಒಂದು ಸುಸಮಯ ಈ ವರ್ಷ ನಮಗೆ ಸಿಕ್ಕಿದೆ. ಶ್ರೀಯುತ ಲಕ್ಷ್ಮೀಶ್ ತೋಳ್ಪಾಡಿ ಅವರು ಒಂದು ವಿಶಿಷ್ಟ ವ್ಯಕ್ತಿ. ಎಲ್ಲರಂತಲ್ಲ, ಆಯ್ತಲ್ಲ, ಎಲ್ಲರಂತೆಯೂ ಹೌದು. ಹೀಗೆ ಇರುವಂತಹ ವ್ಯಕ್ತಿ ಲಕ್ಷ್ಮೀಶ್ ತೋಳ್ಪಾಡಿಯವರು ನಮ್ಮ ಊರಿನಲ್ಲಿ ಜನ್ಮ ಎತ್ತಿದ್ದಾರೆ ಎಂಬುದೇ ಒಂದು ವಿಶಿಷ್ಟವಾದಂಥ ಒಂದು ಘಟನೆ, ಆಯ್ತಲ್ಲ. ಬಹಳ ಹಿಂದಿನಿಂದ ಬಾಲ್ಯದಿಂದಲೇ ಅವರು ಈ ಜನರಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕ್ಷೇತ್ರಗಳು ಯಾವುದನ್ನು ಬಿಡುವುದಿಲ್ಲ ಅವರು. ಕೃಷಿಯಿಂದ ಹಿಡಿದು ಎಲ್ಲ ಪರಿಸರ ಪ್ರೇಮ ಅದು ಇದು ಅಂತ ಹೇಳಿ ಈ ಜನರಿಗೆ ಒಳ್ಳೆಯದು ಮಾಡುವಂಥ ಸಂಘ ಸಂಸ್ಥೆಗಳು ಯಾವುದಿದ್ದಾವೆ ಅವುಗಳ ಜೊತೆಗಾರಿಕೆಯಲ್ಲಿ ಅವರು ದಕ್ಷಿಣ ಕನ್ನಡದಲ್ಲಿ ಬೇಕಾದಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಹೋರಾಟವನ್ನು ನಡೆಸಿದ್ದಾರೆ. ತುರ್ತು ಪರಿಸ್ಥಿತಿ ಬಂದಾಗ ದೇಶಕ್ಕೋಸ್ಕರ ಪುತ್ತೂರಿನಿಂದ ಜೈಲು ಸೇರಿದವರನ್ನು ಸೆರೆಮನೆ ವಾಸ ಮಾಡಿದವರ ಮೊದಲಿಗರು ಅಂತ ಹೇಳಿದರೆ ಲಕ್ಷ್ಮೀಶ್ ತೋಳ್ಪಾಡಿ. ಆಮೇಲೆ ನಮಗೆ ಸಿಕ್ಕುವಂಥದ್ದು ವಕೀಲ್ ರಾಮಮೋಹನ್ ರಾಯ್. ಹೀಗೆ ಆ ಕಾಲದಿಂದ ಈ ಕಾಲದವರೆಗೆ ಒಂದು ಯಾವುದೋ ಒಂದು ಕ್ಷೇತ್ರವನ್ನು ತನ್ನ ಕ್ಷೇತ್ರವನ್ನಾಗಿ ಮಾಡಿಕೊಳ್ಳದೆ ಬೇರೆ ಬೇರೆ ಕ್ಷೇತ್ರದಲ್ಲಿ ತನ್ನ ಶಕ್ತಿ, ಸಾಮರ್ಥ್ಯ, ಪ್ರತಿಭೆ, ವೈಚಾರಿಕತೆ, ತತ್ವಜ್ಞಾನ ಇವೆಲ್ಲವನ್ನು ಹಂಚಿದಂಥ ಮನುಷ್ಯ ನಿಮಗೆ ಗೊತ್ತಿರಬಹುದು, ಆಯ್ತಲ್ಲ. ಅದು ಲಕ್ಷ್ಮೀಶರು ಅಂತ ಹೇಳಿದರೆ ಲಕ್ಷ್ಮೀಶರು ಮಾತ್ರ, ಮತ್ತು ಇತರರೆಲ್ಲ ಇನ್ಕ್ಲೂಡಿಂಗ್ ನಮ್ಮ ಇವರು ಕಾರಂತರು, ಆಯ್ತಲ್ಲ. ಅವರು ಬಿಟ್ಟ ಕ್ಷೇತ್ರದಲ್ಲಿಯೂ ಕೂಡ ಅವರು ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ ಅಂತಲೇ ಲೆಕ್ಕ. ಒಂದು ವಿಶಿಷ್ಟವಾದ ಕೆಲವು ಕ್ಷೇತ್ರದಲ್ಲಿ ಈ ಲಕ್ಷ್ಮೀಶ ತೋಳ್ಪಾಡಿಯವರ ನಮ್ಮ ವ್ಯಕ್ತಿತ್ವವನ್ನು, ಅವರ ಕ್ರಿಯಾಶೀಲತೆಯನ್ನು, ಅವರ ಕಾರ್ಯಶೀಲತೆಯನ್ನು ಮೆಚ್ಚಿಕೊಳ್ಳದವರು ಈ ಇಂಟೆಲಿಜೆನ್ಷಿಯಾ ಅಂತ ಹೇಳುವಂಥ ಒಂದು ಕ್ಲಾಸ್ ಉಂಟಲ್ಲ, ಅದರಲ್ಲಿ ಯಾರೂ ಇಲ್ಲ. ಅವರು ಬೆಂಗಳೂರಿಗೆ ಹೋಗಿದ್ದರು, ನಮಗೆಲ್ಲ ಹೆದರಿಕೆ ಆಗಿತ್ತು, ಪುನಃ ಬರೋದಿಲ್ಲೋ ಈ ಮನುಷ್ಯ ಅಂತೇಳಿ. ಆದರೆ ಅಲ್ಲಿ ಕೆಲವರ ಸಹವಾಸವನ್ನೆಲ್ಲ ಮಾಡಿದರು, ಇನ್ನು ಬೇಡ ಅಂತ ಕಂಡಿತು, ವಾಪಸ್ ಬಂದು ಹಾಗೆ ಬಂದದ್ದು ನಮ್ಮ ಹೊಟ್ಟೆ. ಹಾಗೆ ಅಂತೇಳಿ ಇಲ್ಲಿ ಬೆಂಗಳೂರಿಗೆ ಹೋಗಿದವರು ಅಲ್ಲೇ ಕಳೆದು ಹೋಗ್ತಾರೆ. ಆ ಹಾಗೆ ಮಾಡದೆ ನನ್ನ ಸ್ವಂತ ಊರು ಬೇಕು, ಅದರ ಸೇವೆ ಮಾಡಬೇಕು ಅಂತ ಎಂಬ ದೃಷ್ಟಿಯಲ್ಲಿ ಲಕ್ಷ್ಮೀಶರು ಬಂದಿದ್ದಾರೆ. ಅವರಿಗೆ ಮಹಾಭಾರತದ ಅನುಸಂಧಾನ ಭಾರತ ಯಾತ್ರೆ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಈ ಪ್ರಶಸ್ತಿ ನಮಗೆ ದೊರಕಿದೆ. ಅವರು ಪ್ರಾರಂಭದಲ್ಲಿ ಪುತ್ತೂರಿನಲ್ಲಿ, ಆಯ್ತಲ್ಲ, ಹ್ಞೂ ಇಲ್ಲಿಗೆ ಜೈಲಿಗೆ ಸೇರಿದ್ದಾಗ ಸೆಷನ್ಸ್ ಕೋರ್ಟ್ ಇದು ಜೈಲು ಮಂಗಳೂರಿನಲ್ಲಿ, ಅವರೊಟ್ಟಿಗೆ ಅವರ ನಂತರ ನಾನು ಒಂದು ಅವರೊಟ್ಟಿಗೆ ನಾನು ಸಹ ಇದ್ದೆ. ಅಲ್ಲಿ ಅವರು ಭಗವದ್ಗೀತೆಯ ಬಗ್ಗೆ ನಾನು ಹೇಳಿದೆ, ಸುಮ್ಮನೆ ಕೂತ್ಕೊಳ್ಳೋದಲ್ಲ ಮಾರಾಯ, ಹಾಂ ಎಂಥದಿಲ್ಲಿ ಈ ಕೈದಿಗಳ ಮುಖವನ್ನೇ ನೋಡಿಕೊಂಡು ಸಾಯಬೇಕು ನಾವು ಅಂತ ಹೇಳಿ ಅವ್ರ ಹತ್ರ ಮಾತಾಡಿದ್ದಕ್ಕೆ ಮಹಾಯುದ್ಧಕ್ಕೆ ಮುನ್ನ, ಅದು ಸಹ ಮಹಾಭಾರತಕ್ಕೆ, ಮಹಾಭಾರತದ ಯುದ್ಧ ಉಂಟಲ್ಲ, ಅದಕ್ಕೆ ಮುನ್ನ ಅಂತ ಅದರ ಹೆಸರಿಟ್ಟಿದ್ದಾರೆ. ಕೆಲವರು ಮಹಾಭಾರತಕ್ಕೆ ಮುನ್ನ ಅಂತ ಹೇಳಿ ಹೆಸರನ್ನು ಕೇಳಿ ಅದು ಈ ಮಹಾಭಾರತ ಇದು ಉಂಟಲ್ಲ, ಆ ಪ್ರಕರಣ ಉಂಟಲ್ಲ, ಅದಕ್ಕೆ ಮುನ್ನ ಅಂತ ಎಲ್ಲ ಅವರು ಗ್ರಹಿಸಿಕೊಂಡಿದ್ದಾರೆ. ಹಾಗೇನೂ ಅಲ್ಲ, ಬೇರೆ ಅಥವಾ ಹ್ಞೂ ದೊಡ್ಡ ಯುದ್ಧಕ್ಕೆ ಮುನ್ನ ಅಂತ ಗ್ರಹಿಸಿಕೊಂಡವರು ಇದ್ದಾರೆ, ಅದು ಹಾಗೇನಲ್ಲ. ಅವರು ಲೋಹಿಯಾವಾದಿ ಆಗಿದ್ದರು ಹಿಂದೆ, ಆಯ್ತಲ್ಲ. ಆ ಆ ದೃಷ್ಟಿಯಲ್ಲಿ ಆ ಪುಸ್ತಕ ಒಂದು ಸಣ್ಣ ಪುಸ್ತಕ, ಅದನ್ನು ಅವರು ಪ್ರಕಟಣೆ ಮಾಡಿದ್ದು. ಇಲ್ಲಿ ಮುಳಿಯ ಕೃಷ್ಣ ಭಟ್ರು ಅಂತ ಹೇಳುವವರಿದ್ದರು, ಅವರು ಈ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿದ್ದು, ಅವರು ಮೊದಲಾಗಿ ಈ ಪುತ್ತೂರಿನ ಕರ್ನಾಟಕ ಸಂಘದ ಮೊದಲನೇ ಪುಸ್ತಕವನ್ನು ಕೊಟ್ಟದ್ದು ಲಕ್ಷ್ಮೀಶ್ ತೋಳ್ಪಾಡಿ. ಅದ ನಂತರ ಇದರಲ್ಲಿ ಇದು ಕೊಟ್ಟಿದ್ದೇವೆ ನಾವು, ಅಷ್ಟು ಏಳೆಂಟು ಪುಸ್ತಕಗಳ ಇದು ಉಂಟು. ಅದರಲ್ಲಿ ಪ್ರತಿಯೊಂದು ಪುಸ್ತಕ ಕೂಡ ಸನ್ಮಾನಕ್ಕೆ, ಪ್ರಶಸ್ತಿಗೆ ಯೋಗ್ಯವಾದಂಥ ಪುಸ್ತಕಗಳೇ. ಆದರೆ ಬೇರೆ ಬೇರೆ ಕಾರಣಗಳಿರ್ತವೆ. ಈ ರೀತಿಯಾಗಿ ಅವರಿಗೆ ಯಾರ್ದು ಲಾಬಿ ಮಾಡಲಿಲ್ಲ, ಯಾರೂ ಇನ್ಫ್ಲುಯೆನ್ಸ್ ಮಾಡಲಿಲ್ಲ, ಇಂಥವರಿಗೆ ಕೊಡಬೇಕು ಅಂತ ಹೇಳಲಿಲ್ಲ. ಆ ಪ್ರಶಸ್ತಿ ಪ್ರ ಕೊಡುವಂಥ ಸಮಿತಿಯೇ ನಿರ್ಣಯ ಮಾಡಿ ಇವರಿಗೆ ಈ ಪ್ರಶಸ್ತಿ ಬಂದದ್ದು. ಇವರು ನೆಮ್ಮದಿಯಿಂದ ಆ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಅದು ಈ ಇಂಥ ವಾತಾವರಣ ಅನುಕೂಲವತೆಯನ್ನು ಮಾಡಿದೆ. ನಾವೀಗ ಇಂಥ ಒಬ್ಬ ವ್ಯಕ್ತಿಯನ್ನು ಸ್ಮರಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಲ್ವಾ? ಹಾಗಾಗಿ ಬೇರೆ ಕಡೆ ಎಲ್ಲ ಎಲ್ಲ ಕಡೆ ಈಗ ಹೋಗಿ ಬಂದರವರು, ಯೂನಿವರ್ಸಿಟಿ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬಂದರು. ಹತ್ತನೇ ತಾರೀಕಿಗೆ ಇಲ್ಲಿಂದ ಇಲ್ಲಿ ಡೆಲ್ಲಿಗೆ ಹೋಗಿ ಹನ್ನೆರಡಕ್ಕೆ ಪ್ರಶಸ್ತಿಯನ್ನು ಸ್ವೀಕರಿಸ್ತಾರೆ. ಅದರ ಚಿತ್ರ ನಮ್ಮಲ್ಲೆಲ್ಲ ಬಂದಿದೆ, ಆಯ್ತಲ್ಲ. ಹೀಗೆ ನಮ್ಮ ಊರಿಗೆ ಮಾತ್ರವಲ್ಲ, ಇಡೀ ಇನ್ನೊಂದು ನಾನು ಹೇಳಬೇಕು ಅಂತಿದ್ರೆ, ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಶಾಸ್ತ್ರಜ್ಞ ಅಂತ ಹೇಳಿದ್ರೆ, ತತ್ವಜ್ಞಾನಿ ಅಂತ ಹೇಳಿದ್ರೆ ಆರ್ ಗಣೇಶ. ಅವರು ಕೂಡ ಲಕ್ಷ್ಮೀಶರ ಹತ್ರ ಕನ್ಸಲ್ಟ್ ಮಾಡ್ತಾರೆ. ಹಿಂದೆ ಇವರು ಶ್ರೇಣಿಯವರು ಅಂತ ಯಕ್ಷಗಾನದಲ್ಲಿ ಬಹಳ ದೊಡ್ಡ ಅರ್ಥಧಾರಿ ಇದ್ದರು, ಅವರು ಕೂಡ ಲಕ್ಷ್ಮೀಶರ ಹತ್ರ ಕನ್ಸಲ್ಟ್ ಮಾಡ್ತಾಯಿದ್ರು. ಹೀಗೆ ದೇರಾಜ ಸೀತಾರಾಮಯ್ಯ ಅಂತ ಇದ್ದರು, ಅವರು ಕೂಡ ಲಕ್ಷ್ಮೀಶ್ವರಲ್ಲಿ ಕನ್ಸಲ್ಟ್ ಮಾಡಿ ಆ ಯಾವ ಈ ಪುರಾಣದ ಬಗ್ಗೆ, ಶಾಸ್ತ್ರಗಳ ಬಗ್ಗೆ, ಸಂಸ್ಕೃತದ ಬಗ್ಗೆ, ಕನ್ನಡದ ಬಗ್ಗೆ, ಸಾಹಿತ್ಯದ ಬಗ್ಗೆ ಎಲ್ಲ ಏನಾದರೂ ಅವರಿಗೆ ಸಂಶಯ ಬಂತು ಅಂತಾದರೆ ಅವರು ಇವರ ಹತ್ರ ವಿಚಾರ ವಿನಿಮಯ ಮಾಡಿ, ಕೆಲವರು ಇವರು ಹೇಳಿದಂಥ ಮಾತನ್ನು ತಮ್ಮ ಪುಸ್ತಕದಲ್ಲಿ ಸೇರಿಸಿಕೊಂಡದ್ದು ಕೂಡ ಇದೆ. ಹೀಗೆ ಈ ವ್ಯಕ್ತಿ ಅಂತ ಹೇಳುವಂಥದ್ದು ಸಾಮಾನ್ಯ ಸಾಮಾನ್ಯನಲ್ಲಿ ಸಾಮಾನ್ಯ, ಎಷ್ಟು ಸಾಮಾನ್ಯ ಅಂತ ಹೇಳಿದರೆ ನೋಡಿ, ಜಾತಿ ಮತ ಪಂಥ ಆಚೆದು ಈಚೆದು ಯಾವುದೂ ಇಲ್ಲ. ಯಾರೇ ನೀವು ಬೇಕಾದರೆ ಹೋಗಲಿ, ಅವರ ಟಿಫಿನ್ನ ಸಮಯದಲ್ಲಿ ಊಟ ಸಮಯ ಹೋಗಲಿ, ಅವರ ಜೊತೆಗೇ ನಿಮಗೆ ಊಟ ಆಯ್ತಲ್ಲ. ಕಂದಾಚಾರ ಆಚೆದು ಈಚೆದು ಯಾವುದು ಕೂಡ ಇಲ್ಲದಂಥ ವ್ಯಕ್ತಿ ಈ ರೀತಿಯಾಗಿ ಸಿ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವಂಥ ಒಬ್ಬ ಮನುಷ್ಯ ಸಿಗ್ತಾನೆ ಅಂತ ಹೇಳಿದರೆ ನಮಗೆ ಎಲ್ಲರಿಗೂ ಇದು ವಿಶಿಷ್ಟ, ಇದು ವಿಚಿತ್ರ, ಇದು ವಿಸ್ಮಯ ಎಂಬ ಭಾವನೆ ನಮಗೆ ಬರದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾವು ನಮ್ಮ ಪುತ್ತೂರಿಗರ ಒಂದು ಋಣವನ್ನು ತೀರಿಸಬೇಕು ಎಂಬ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಹಾಂ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಲಕ್ಷ್ಮೀಶ್ವರಿಗೆ ಉತ್ತರೋತ್ತರ ಅಭಿವೃದ್ಧಿಯಾಗುವ ಹಾಗೆ ತಾವೆಲ್ಲ ಅವರ ಪರವಾಗಿ ದೇವರನ್ನು ಪ್ರಾರ್ಥಿಸಬೇಕು ಅಂತ ಕೇಳಿಕೊಂಡು ಮಾತನ್ನು.
ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ ತನಕ ಡಾಕ್ಟರ್ ಶೋಭಿತಾ ಸತೀಶ್ ಅವರಿಂದ ಸುಗಮ ಸಂಗೀತ ಕಾರ್ಯಕ್ರಮ ಇದೆ. ಮತ್ತೆ ನಾಲ್ಕು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ನಾಲ್ಕು ಗಂಟೆಗೆ ಉದ್ಘಾಟನೆ ಆದ ನಂತರ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರುವಂತಹ ಹಿರಿಯ ಸಾಹಿತಿಗಳಾಗಿರುವಂತಹ ಶ್ರೀಯುತ ಪುರಂದರ್ ಭಟ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ.
ಆ ಒಂದು ಶಿಕ್ಷೆ ಕೊಟ್ಟಿದ್ದಾರೆ,
ಉದ್ಘಾಟಕರಾಗಿ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ.
ಬೇಡ ಅಂತ ಹೇಳಿದ್ರು.
ಡಾಕ್ಟರ್ ತಾಲ್ತಾಜೆ ವಸಂತ್ ಕುಮಾರ್ ಅವರು ಹಿರಿಯ ಸಾಹಿತಿಗಳಾದ ತೋಲ್ಪಾಡಿಯವರನ್ನು ಅಭಿನಂದಿಸಿ ಸನ್ಮಾನಿಸಲಿಕ್ಕಿದ್ದಾರೆ. ಅದೇ ರೀತಿ ಶ್ರೀ ಡಾಕ್ಟರ್ ವರದರಾಜ ಚಂದ್ರಗಿರಿ ಅವರು ಭಾರತ ಯಾತ್ರೆ ಕೃತಿಯ ಕುರಿತು ಮಾತಾಡಲಿಕ್ಕಿದ್ದಾರೆ. ಮತ್ತೆ ಹಿರಿಯ ಕಲಾವಿದರು, ಹಿರಿಯ ಸಾಹಿತಿಗಳು ಆಗಿರುವಂತಹ ಶ್ರೀಯುತ ಗುರುರಾಜ್ ಮಾರ್ಪಳ್ಳಿ ಇವರು ಅಭಿನಂದನೆಯ ನುಡಿಗಳನ್ನು ಆಡಲಿಕ್ಕಿದ್ದಾರೆ. ಮತ್ತೆ ಗೌರವ ಉಪಸ್ಥಿತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಶ್ರೀನಾಥ್ ಎಂ ಪಿ ಅವರು ಉಪಸ್ಥಿತಿ ಇರಲಿಕ್ಕಿದ್ದಾರೆ. ಮತ್ತೆ ಸಾರ್ವಜನಿಕರ ಪರವಾಗಿ ಸವಣೂರು ಸೀತಾರಾಮರಯ್ಯ ಅವರು ಶುಭ ನುಡಿಗಳನ್ನು ಆಡಲಿಕ್ಕಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಪುತ್ತೂರಿನ ಸಂಘ ಸಂಸ್ಥೆಗಳು ಮತ್ತೆ ತೋಲ್ಪಾಡಿಯವರ ಅಭಿಮಾನಿಗಳಿಗೆ, ಕನ್ನಡ ಪ್ರೇಮಿಗಳಿಗೆ, ಸಾರ್ವಜನಿಕರಿಗೆ ಅವರನ್ನು ಅಭಿನಂದನೆ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಲಿ ಕಲ್ಪಿಸಲಾಗಿದೆ. ಮತ್ತೆ ಹೌದು, ಸಾಹಿತ್ಯ ಪರಿಷತ್ತಿನ ನೆಲೆಯಲ್ಲಿ ನಮಗೊಂದು ಬಹಳ ಒಂದು ಬಹಳ ಸಂತೋಷದ ದಿನ.
ಹಾರಾರ್ಪಣೆಗೆ ಮಾತ್ರ.
ಯಾಕಂತ ಹೇಳಿದ್ರೆ ಸಾಹಿತ್ಯ ಸೇವಕರ ನೆಲೆಯಲ್ಲಿ ಮತ್ತೆ ಹಿರಿಯ ಸಾಹಿತಿಗಳ ಪುರಂದರ ಭಟ್ರು ಇವರ ಒಂದು ಮಾರ್ಗದರ್ಶನ ಮತ್ತೆ ಇವರ ಆಶಯವನ್ನ ಈಡೇರಿಸಲಿಕ್ಕೂ ಕೂಡ ನಮ್ಮ ಸಾಹಿತ್ಯ ಪರಿಷತ್ತಿಗೆ ಒಂದು ಸುವರ್ಣ ಅವಕಾಶ. ಅದರಿಂದಾಗಿ ಆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ತೋಲ್ಪಾಡಿಯವರಿಗೆ ಸಂದಿರುವಂಥದ್ದು ಕೇವಲ ಪುತ್ತೂರು ತಾಲೂಕಿಗೆ ಮಾತ್ರ ಸಂದ ಗೌರವ ಅಲ್ಲ, ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂದ ಗೌರವವಾಗಿದೆ. ಅದರಿಂದಾಗಿ ಪುತ್ತೂರಿನಲ್ಲಿರುವಂಥ ಎಲ್ಲ ಸಾಹಿತ್ಯ ಅಭಿಮಾನಿಗಳು, ಕನ್ನಡ ಪ್ರೇಮಿಗಳು ಮತ್ತೆ ತೋಲ್ಪಾಡಿ ಅಭಿಮಾನಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಗೌರವಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇನೆ.
ಅವರ ಪ್ರವಚನವನ್ನು ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡಿದ್ರು. ಅಲ್ಲಿ ಎರಡು ವರ್ಷ ನಡೀತು. ಆದರೆ ಅದು ಗೋಪುರದಲ್ಲಿ ಮಾಡಬೇಕಾಗಿತ್ತು. ಆ ಗಂಟೆ ಚಿ ಬಡಿಯುವಂಥದ್ದು ಇದು ಎಲ್ಲ ಉಂಟು. ಹಾಗೆ ಬೇರೆ ಕಡೆಯಲ್ಲಿ ಮಾಡಿದರೆ ಆಗೋದು ಅಂತ ಕೇಳಿದ್ದಕ್ಕೆ ನಾನು ನಮ್ಮಲ್ಲಿ ಬಂದು ಅಂತ ಹೇಳಿದ್ದೇನೆ. ಅವರು ಇಪ್ಪತ್ತ ಮೂರು ವರ್ಷ ನಿರಂತರವಾಗಿ ನಮ್ಮನ್ನು ಅನುರಾಗ ಭಟ್ಟಾರದಲ್ಲಿ ಪ್ರವಚನವನ್ನು ಮಾಡಿದ್ದಾರೆ. ಸೌಂದರ್ಯ ಲಹರಿ ಅಂತ ಹೇಳುವಂಥದ್ದು ಶಂಕರಾಚಾರ್ಯರ ಒಂದು ಸಿದ್ಧಿ ಮಂತ್ರದ ಕೃತಿ ಇದೆ. ಅದರ ಜೊತೆಗೆ ಇವರ ಪ್ರವಚನ ಪುತ್ತೂರಿನಲ್ಲಿ ಪ್ರಾರಂಭ ಆಯಿತು ನಮ್ಮ ವಠಾರದಲ್ಲಿ. ನಮ್ಮ ವಠಾರದಲ್ಲಿ ಮಹಾಭಾರತದ ಬಗ್ಗೆ ನಾವು ಟೈಟ್ಲ್ ಹೀಗೆ ಕೊಟ್ಟಿದ್ದೆವು, ಮಹಾಭಾರತದ ಪಾತ್ರ ಪ್ರಪಂಚ ಅಂತೇಳಿ. ಎರಡು ವರ್ಷ ಆ ಬಗ್ಗೆ ಅವರು ಮಾತಾಡಿದ್ದಾರೆ. ಅದನ್ನೇ ಈಗ ಕೃತಿ ರೂಪದಲ್ಲಿ ತಂದಿದ್ದಾರೆ. ಅವರು ಮಾತಾಡಿದ ರೀತಿ ಬೇರೆ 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 ಇರ್ತದೆ. ಈ ಕೃತಿ ರೂಪದಲ್ಲಿ ಬರುವಾಗ ಅದ್ಭುತವಾಗಿ ಸಾಮಾನ್ಯರಿಗೆ ಅರ್ಥ ಆಗೋದು ಕಷ್ಟ.
ಅಂದರೆ ಭಾಳ ನಾವು ಕೆಲಸ ಮಾಡಬೇಕು, ಯೋಚನೆ ಮಾಡಬೇಕು, ಸಾಹಿತ್ಯದ ಬಗ್ಗೆ ಗೊತ್ತಿರಬೇಕು ಅಂತ ಒಂದು ಕೃತಿಯನ್ನು ಅವರು ರಚನೆ ಮಾಡಿ ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ಇದು ಏನು ಅಂತ ಹೇಳಿದರೆ, ಈ ವೈಶಿಷ್ಟ್ಯತೆ ಪುತ್ತೂರಿನಲ್ಲಿ ಯಾವಾಗಲೂ ವೈಶಿಷ್ಟ್ಯತೆ ಕೆಲಸ ಮಾಡ್ತಾ ಇತ್ತು. ಹಾಗೆ ಅದನ್ನು ಮುಂದುವರಿಸಿಕೊಂಡು ಹೋದವರು ಲಕ್ಷ್ಮೀಶ್ ತೋಳ್ಪಾಡಿ ಅವರು.
ಚೇತನಾಸ್ ಬ್ಯೂಟಿ ಲಾಂಜ್ ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.